Guys, welcome back to a new vlog. ಇದಂತೂ ಹೊಂಟ ನೋಡ್ರಿ, ಹ್ಯಾಪಿ ರಕ್ಷಾಬಂಧನ ಅಂತ ಹೇಳಿ.
ಹ್ಯಾಪಿ ರಕ್ಷಾ ಬಂಧನ್.
ಇವರಿಬ್ರು ರಾಖಿ ಕಟ್ಟಕ್ಕೆ ಬಂದಾರ, ಅವಂಗೋಸ್ಕರ ಅವ ಇನ್ನೂ ಜಳಕನೇ ಮಾಡಿಲ್ಲ. ಈಗ ನೀರು ಇಟ್ಟಿದೆ.
ನಾವು ಪಪ್ಪ ಪಪ್ಪ ಕಟ್ಟೋದು.
ಕಟ್ಟಿದ್ರಿ?
ಮ್ಯಾಲಿನ ಕಟ್ಟೋದು.
ಕಟ್ಟಿದ್ರಿ ಇಬ್ರು?
ಪಪ್ಪ ರೊಕ್ಕ ಕಟ್ಟ.
ಹಾ, ರಕ್ಷಾಬಂಧನ ದಿವಸ ಹುಡುಗಿಯರ ಜಾತ್ರೆನ ಜಾತ್ರೆ ಅಲ್ಲ.
ಅವ್ರ ಅವ್ರ ಮ್ಯಾಲಿನ ಪಪ್ಪ ಇದಕ್ಕೆ.
ಹೋ.
ಖರೆ ಅಂತಾರೆ, ನಮ್ಮ ಕಡೆ ಎರಡು ನೂರು ರೂಪಾಯಿ ಆಗ್ಬೇಕು, ಈಕಿ ಐವತ್ತು ರೂಪಾಯಿ ತಗೊಂಡಾಳ ಅಂತಾರೆ.
ಹೌದಿಲ್ಲ, ಇರ್ಲಿ ನಾಳೆ ಇಬ್ರು ಶೇರ್ ಮಾಡ್ತಾರೆ. ಇವತ್ತು ರಕ್ಷಾಬಂಧನ ಐತ್ರಿ. ಸೊ ಅದಕ್ಕೆ ನಾವು ಇವತ್ತು ಗುಡಿಗೆ ಹೊಂಟಿವಿ. ರಕ್ಷಾಬಂಧನಕ್ಕೆ ಅಂತಲ್ಲ, ಇವತ್ತು ಹುಣ್ಣಿಮೆ ಐತಿ, ನಮ್ಮ ಮನೆ ದೇವ್ರಿಗೆ ಹೊಂಟಿವಿ ನಾವು.
ಶೇಂಗಾಕ್ ಮೊದಲು ಇದು ಸರ್, ಉಪ್ಪಿಟ್ಟು ಶೇಂಗಾ ಹಾಕ್.
ಏ, ಶೇಂಗಾ ತಿನ್ಬೇಡ ಅಂದಾರಿಲ್ಲ ನಿಂಗೆ ಡಾಕ್ಟರ್?
ಹಂಗೆಲ್ಲ ಹಾಕಲ್ಲ, ಏನಾಗಲ್ಲ.
ಏ ಹೋಗ, ಶೇಂಗಾ ಅವಂಗ ತಿನ್ಬೇಡ ಅಂದಾರ್ರಿ.
ನಾವು ಉಪ್ಪಿಟ್ಟು ತಿನ್ನೋದಿಲ್ಲ ಹಂಗಿಲ್ಲ ಅಂದ್ರೆ.
ಹಾಂ, ತಿನ್ನಬೇಡ ನೀ. ನೀ ಶೇಂಗಾ ತಿಂದ್ರೆ ನೋಡು, ಶೇಂಗಾ ತಿನ್ಬೇಡ ಅಂದಾರ, ನೀನೇ ಬಿಟ್ಟಿಲ್ಲ ಶೇಂಗಾ ತಿನ್ನೋದು.
ನಾ ಬಿಟ್ಟಿಲ್ಲ, ಒಂದು ನಾಲ್ಕು ಹಾಕಿದ್ರೆ ಏನಾಗೋದಿಲ್ಲ. ಉಪ್ಪಿಟ್ಟಕ್ಕೆ ಹಾಕ.
ಎಡ್ ದಿಮಾಗ್ ಮಾಡ್ತಾ.
ಉಪ್ಪಿಟ್ಟು ಉಪ್ಪಿಟ್ಟು ಶೇಂಗಾ ಹಾಕ್ಬೇಕು.
ಏ ಸಿಕ್ಕು ಏನಂದ್ರೆ ಆವಾಜೆ.
ಉಪ್ಪಿಟ್ದಾಗಿನ ಶೇಂಗಾ ಹಾಕ್ಬೇಕಂದ್ರು ಶೇಂಗಾ. ಇಲ್ಲಿ ಪೂಜೆ ನಿನ್ನೆ ಮಾಡಿದ್ದು ತೆಗಿಲಿಕತ್ತ ಇಳ್ಸಾಕತ್ತಾರ.
ಸಾಕತ್ತೇವಿ.
ಇಲ್ಲಿ ನಾನು ಉಪ್ಪಿಟ್ಟು ಮಾಡ್ಲಿಕತ್ತಿದ್ದೆ. ಯಾಕ ಶೇಂಗಾ ಹಾಕ್ತೀನಿ ಹಾಕ್ತೀನಿ, ಪುರ್ಸತ್ ಹಿಡಿ, ಅದಕ್ಕೆ ಹಾಕಕ್ ಬಂದೀನಿ ನಾನು ಶೇಂಗಾ.
ಶೇಂಗಾ. ಅಲ್ಲಿ ಶೇಂಗಾದಾಗ ಉಪ್ಪಿಟ್ಟು ಇಲ್ಲಂದ್ರೆ, ಸಾರಿ, ಉಪ್ಪಿಟ್ಟದಾಗ ಶೇಂಗಾ ಇಲ್ಲಂದ್ರೆ ಮರ್ಯಾದೆ ಉಪ್ಪಿಟ್ಟದ ಗೊತ್ತೇನ?
ಇವಂಗ ಮರ್ಯಾಗ ತೆಗ್ದಂಗೆ ಆಗತ್ರಿ, ಅದಕ್ಕೇನು ಮರ್ಯಾಗ ತೆಗ್ದಂಗೆ ಆಗೋದಿಲ್ರಿ, ಇವಂಗ ತೆಗ್ದಂಗೆ ಆಗುತ್ತೆ.
ಎಲ್ಲ ಅದೇ ಹಾಕ್ತೇನೆ.
ಹೌದು, ಎಲ್ಲರೂ ಉಪ್ಪಿಟ್ಟು ಹಾಕಿರ್ತಾರೆ.
ಹಾಂ ಹಾಂ ಹೌದು, ಎಲ್ಲರೂ ಉಪ್ಪಿಟ್ಟು ಹಾಕಿರ್ತಾರ್ರಿ. ಹೌದ್ರಿ, ಹಂಗೆ ಮಾತಾಡೋದು ಬರೋದಿಲ್ರಿ ಅವಂಗ.
ಏ ನಿನ್ ಜೊತೆ ಕೂಡಿ ಕೂಡಿ ತೊದರ್ಸಲಾ ನಾನು.
ತಿನ್ನು ನಿನ್ನ ಎಲ್ಲಿ ಅಡುಗೆ ತಿನ್ನಲ್ರಿ ಅನ್ಕಡೆ ತೊಗೊಂಡು. ಹ್ಞೂ ಹೌದು, ನಿನ್ನೆ ಫ್ರೂಟ್ಸ್ ನೋಡ್ರಿ, ಇವೆಲ್ಲ ದೇವ್ರಿಗೆ ಇಟ್ಟಿದ್ದ ಫ್ರೂಟ್ಸ್ ಎಲ್ಲ ಉಳ್ದಾವು, ತಿನ್ಬೇಕು.
ನಿಮ್ಮಪ್ಪ
ಪತ್ತು ತೊಗೊಂಬಂದ್ಲ ರಾಖಿ ಕಟ್ಟಾಕ.
ಮಸ್ತ್ ಬಾಕ್ಸ್ ಒಳಗೆ ಪ್ಯಾಕ್ ಮಾಡ್ಕೊಂಡು ಅಂದಾಳಕಿ.
ಹ್ಞೂ ನೀನು ಹಿಡ್ಕೊಂಡು ಕೂಡ ಏನಾರ ಕೈಯಾಗ
ಏನ್ ಹಿಡ್ಕೊಂಡು ಬಿಡ್ಲಿ ಐತೆ ಒಳಗೆ.
ತಗೊಂಬರ್ಬೇಕ ನೋಡ್ರಿ, ನೆನಪೇ ಇರೋಂಗಿಲ್ರಿ ಅವಂಗಂತ್ರು.
ಚಂದ ಐತಿ.
ಹಾಂ, ಚಂದ ಐತಿ. ನೀನೇ ತೊಗೊಂಬಂದೇನ?
ಇಲ್ಲ, ನಮ್ಮ ಪಪ್ಪ ತಗೊಂಡಿದ್ದ. ಪಪ್ಪಾಗ ಇಷ್ಟ ಆಗುತ್ತಾರ.
ಪಪ್ಪ
ಇಲ್ಲ, ಅದು ಬ್ಯಾರೆದಿತ್ತು, ತೆಳಗ್ ಹಿಂಗೆ ಇದು ಇತ್ತು, ಅದು ಬೇಡತ್ತಂದ್ರೆ.
ಹೌದಾ? ಹ್ಞೂ
ಇಬ್ರಿಗೆ ಒಮ್ಮೆ ಕೊಟ್ಟರೆ ಬರ್ತೈತ್ಲ, ಅದಿಲ್ಲ?
ಹ್ಞೂ ಈಗ ಈಕೆ ಒಬ್ಬಾಕೆ ಕಟ್ತಾ, ಆಕೆ ಕಟ್ಟಕ್ಕೆ ಬರಲ್ಲ.
ಹೌದೇನೆ?
ಹ್ಞೂ, ಈಕೆ ಒಬ್ಬಾಕಿಗೆ,
ಅಯ್ಯ
ಆಕೆಗೆ ಒಬ್ಬಾಕಿಗೆ ರೊಕ್ಕ ಸಿಗ್ತೈತಿ.
ನಂಗೆ ಎರಡದ ಚಲೋ ಐತಿ.
ನೋಡ್ರಿ,
ಹಾಂ, ಮಸ್ತ್ ಹಚ್ಚಿದ್ ನೋಡು. ಹ್ಞೂ ಹಾಂ
ಚಲೋ ಚಿಲ್ಲಲೆ. ಹೌದು, ಸಣ್ಣವ್ರದಾಗ ನಾವು ರಾಖಿ ಅಳತತ್ತ ಇಂಥ ದಪ್ಪ ದಪ್ಪ ಇರ್ತಾವಲ್ರಿ ಸ್ಪಂಜಿನು, ಅವೇ ಬೇಕು ಅವೇ ಬೇಕಂತಿದ್ವಿ.
ಹಾಂ
ತೆಗೆದು ಕೊಡ್ಲೇನವಿ?
ಇಂತಿಂತ ಸ್ಪಂಜಿನು ಮಸ್ತ್ ಇರ್ತಿದ್ದಿಲ್ಲ,
ಹ್ಞೂ ಹ್ಞೂ
ಬರ್ತೈತಿ.
ಲೇಯರ್ ಮ್ಯಾಗ ಲೇಯರ್ ಇರ್ತಿದ್ವಿ ಹಿಂಗೆ.
ಹೌದು, ಈಗೂ ಅದಾವು ಅವು ಹತ್ತು ರೂಪಾಯಿ ಅವು ಈಗ.
ತೆಗಿಲೇನೆ?
ತೆಗೆದು ಕೊಡು. ಗಂಟೆ ಹಾಕ್ಬೇಕಲ್ಲ.
ನೋಡ್ರಿ, ಸ್ವೀಟ್ ಬಾಕ್ಸು ತೊಗೊಂಬಂದಾಳಕಿ ತಿನ್ಸಾಕ. ಗಂಟು ಬಿಸ್ತಿಲ್ಲ. ಏ ಇದು ಮಾಡಿ ಅಜ್ಜರಿ ಹಿಡ್ಕೋರಿ, ಬೀಳ್ತದ್ರಿ ಕೈಯ ಜಾರಿ.
ಇಲ್ಲ.
ಹ್ಞೂ
ಪಿಡಿ ಪಿಡಿ ತಂದಾಳ್ರಿ.
ಏನೋ ಗೊಂಬಿ ಬಂದವ್ರಿ, ಏನೋ ಫಂಕ್ಷನ್ ಅದ ಸಿದ್ದೇಶ್ವರ ಗುಡಿ ಇದ್ರೊಳಗ ಟಿವಿ ನಮ್ಮ ಮನೆ ದೇವರಿಗೆ.
A few minutes later.
So ಇಲ್ಲಿ ಎದಕ್ ನಿಂತೀವಿ ಗೊತ್ತ್ರಿ ನಾವು? ದೊಡ್ಡ ಹೈವೇದಾಗ ಎದಕ್ ನಿಂತೀವಿ ಅಂದ್ರೆ ಸುಸು ಮಾಡಕ್ ನಿಂತಾನ ನೀವು. ಹಂಗೇನೆ ಜೋರ್ ಹತ್ತೇವ್, ನಿಂದ್ರ ನಿಂದ್ರಸ್ತೀನಿ ನಿಂತೇಳಿ ನಿಂದ್ರಸೇ ಬಿಟ್ಟ. ನಾ ಬೈಕ್ ಓಡಿಸ್ಕೊಂಡ್ ಹೋಗ್ಬಿಡ್ತೀನಿ ಚಿನ್ನಿ, ಹಿಂದೆ ಹೊಡ್ಕೊತ ಬಾ. ಹಾ ಹೋಗ್ಲಾ ನಡ್ರಿ. ನಾವು ಇದು ವೇಲ್ ಯಾಕೆ ತಂದೀನಿ ಅಂದ್ರೆ ಫುಲ್ ಮುಖಕ್ಕೆಲ್ಲ ಗಾಳಿ ಬಡಿತಿತ್ತಲ್ರಿ, ಅದಕ್ಕೆ ಹೊಚ್ಕೊಂಡ್ ಕೂಡಾಕ್ ತೊಗೊಂಬಂದೀನಿ ಇದನ್ನ ವೇಲ್.
A few minutes later.
ಏನ್ ತಗೋತಿ?
ಇದು ಕರ್ಪೂರ, ಎಣ್ಣೆ ಮತ್ತ ಹಾರ ಎಲ್ಲ.
ಜಗ್ಗಿ ಮತ್ತೆ ಬಿದ್ದಿತತಿ, ಜಗ್ಗಿ ಬಾರ್ ಹಾಕಿ ಬಿದ್ದಿತತೀನಿ.
ಹಾ, ಇಲ್ಲ ಇಲ್ಲ, ಇವತ್ ಭಾಳ ಗದ್ಲ ಐತ್ರಿಪ್ಪ.
ಹ್ಮ್ ಹ್ಮ್ ನೋಡ್ರಿ ಗದ್ಲೆ ವ್ಯಾಪಾರ ಐತಿ.
ಹೋದ್ ವಾರಕ್ಕಿಂತ ಈ ವಾರ ಭಾಳ ಗದ್ಲ ಐತಿ.
ಏನು ಭಾರಿ ಗೊತ್ತಾಗತ್ತೇನೋ ಅನ್ನೋರು ನಮ್ಮನಿ ತೊಳಗತ್ತಾಳ ನೋಡ್ರಿ ಈಕಿ. ಏನೂ ಗೊತ್ತಾಗೋದಿಲ್ಲ ರೀ, ಸುಮ್ಮನೆ ಎಡ್ಸೋದು ತಗೊಳ್ಳೋದು. ದರ್ಶನ ಮಸ್ತ್ ಗದ್ಲಿತ್ತ ಹೇಳ್ರಿ. ಹೋಗೋಣ ಸ್ವಲ್ಪ ಪ್ರಸಾದ ತೊಗೊಂಡೇವಿ ಹಂಗೆ. ಪ್ರಸಾದ ಐತಿ ಇವತ್ತು, ಸ್ವಲ್ಪ ಪ್ರಸಾದ ಸಿಕ್ತ, ಪ್ರಸಾದ ತೊಗೊಂಡೇವಿ. ಇಲ್ಲಿ ನನ್ನ ಬೈಕ್ ಹಚ್ಚಿನಿ, ಬೈಕ್ ತೊಗೊಂಡು ಹೋಡತ್ ಹಾಪ ಜಾಗಿಲ್ಲ ಅಂತ ಹೇಳ್ತೀನಿ. ಫುಲ್ ರಜ್ಜ ರಾಡೈತಿ, ಅಲ್ಲಿ ಹೋಗಿ ತೊಗೊಂಡ್ ಬರ್ತಾಳತ್ತಕಿ ಸೂರ್ಯಪ್ಪನ. ಅಲ್ಲಿ ನೋಡ್ರಿ ಅಲ್ಲದಾಗ್ಯಾವ. ಏ ಹೋತ್ರಿಪ್ಪ, ಅದು ಗಾಡಿ ಚಾವಿ ತಕೋತೀನಿ ಅಂದ್ರಿ. ಏನು ಮಾಡ್ತೀರಿ ಎಂಥದೈತಿ ಅದಿಲ್ರಿ, ಒಟ್ಟ ಹೇಳಿದ್ ಕೇಳೋದಿಲ್ಲ. ಅವಾಗಿಂದ ಗಂಟು ಬೀಳ್ತಾಳೆ ಅಲ್ಲಿ ಸೂರ್ಯಪ್ಪನದ ತೊಗೊಂಡ್ ಬರ್ತೀನಿ ತೊಗೊಂಡ್ ಬರ್ತೀನಿ ತೊಗೊಂಡ್ ಬರ್ತೀನಿ ಅನ್ನತ್ತಾಳೆ. ಹೇಳಾಕತ್ತೀನಿ ರಾಡಿ ಐತಿ ಅಂತೇಳಿ ಹೋಗಲ್ಲ ನೋಡ್ರಿ. ರಾಡಿ ಫುಲ್ ರಾಡ್ರಿ, ರೊಜ್ಜ ಐತಿ. ಏ ರೊಜ್ಜ ಐತಿ ಬಾ ಅಲ್ಲಿ, ಹೇಳಾತೀನಿ ಅಲ್ಲ ಮತ್ತೆ. ಹಾಂ ಮತ್ತೆ ರೊಜ್ಜ ಐತಿ ಬಾ, ಬೇಡ ಬಾ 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 ರೊಜ್ಜ ಐತಿ ಬಾ. ಏ ಇನ್ನೂ ಹೊಲಸಾಗತ್ತೆ ಚಿನಿ. ಛೀ ನೋಡ್ರಿ, ಹೇಳ್ತೀನಿ ಕೇಳೋದಿಲ್ಲ. ಬಾ ಸೆಣೆದಿ. ಇನ್ನೇ ಅನಾಹುತ ಮಳೆ ಆಗೈತಿ ರೀ, ಮುಂಜಾನೆ ಖತರ್ನಾಕ್ ಮಳೆ ಆಗೈತಿ. ಈ ಕಡೆ ಈಗ ಹನಿ ಹನಿ ಮಳಿ ಬರಾತಿತ್ತು. ಹೇಳತ್ತೀನಿ ಕೇಳಲ್ಲ ಹೇಳ. ಅದೇನು ಒಳಗಿನ ಬೀಜ ತಿನ್ನಕೇನು ಸೂರ್ಯ ಇದ್ರದ್ದು
ಹ್ಮ್
ಹಾಪ್ ಐತ್ರಿ.
ರೊಜ್ಜ ಐತ್ರಿ ಭಾಳ.
ಇರ್ಲಿ ತೊಗೊಂಬರ್ಬೇಕಿಲ್ಲ ಹಂಗೆ ಹೋಗಿ, ಹಂಗೆ ತೊಗೊಂಬರ್ಬೇಕಿಲ್ಲ ಹೋಗಿ. ಹಾಂ ಇಲ್ಲಿ ಟೇಸ್ಟ್ ಇರ್ತೈತಿ. ಹಾಂ ಆಟ ಒಂದು ಸ್ವಲ್ಪ ಕಾಯಿಯ ಕಾಲ ಸಡ್ಲ ಅದು ನೋಡ್ರಿಪ್ಪ. ಇನ್ನು ಇಳ್ಯಾನ ಇಲ್ಲಂತ
A few minutes later.
ಕೇಳೋದಿಲ್ರಿ, ಕೇಳೋದಿಲ್ಲ ಮಂಗೆ ಕೇಳೋದಿಲ್ಲ. ಅಲ್ಲಿ ಮುಂದೆ ಬಂದೇವಿ, ಇಲ್ಲಿ ಮತ್ತೆ ಇಲ್ಲೊಂದು ಇಷ್ಟ ಐತೆ ತನ. ಹೇಳ್ತೀನಿ ಬ್ಯಾಡ್ ಬಿಡ್ಲಿ ಹೋಗ್ಲಿ. ಏ ಮಂಗೆ ಬೈಸ್ಕೋತೆ, ರಾಡಿತ್ಲಿ ಫುಲ್ ರೊಜ್ಜ ಐತಿ. ಅಲ್ಲಿ ಮುಂದೆಲ್ಲ ರೊಜ್ಜ ಐತಿತ್ಲಿ ಚಿನ್ನಿ, ಹಂಗೆ ಅನ್ಸತ್ತೇನೆ. ಹಾಂ ಹೋಗಿ ಹೋಗಿ ರೊಜ್ಜ ಐತೈತಿ ಹೇಳ್ತೀನಿ ಕೇಳಲ್ಲ ಹೇಳ. ಇಲ್ಲೇ ರಾಡ್ ಹತ್ತಾತೈತಿ ಕಾಯಿ ಕಾಲಿಗೆ.
ಬೈ ನಾಯಿ ಬಂದು ಬಿಡ್ಬೇಕತ್ ಕಡೆ. ಹಾ ನೋಡ ಎಟ್ ಒಳಗಿರ್ತಿತ್ತದು ನೋಡ್ರಿ, ಎಟ್ ಒಳಗಿತ್ತದು ಫುಲ್. ಸಾವ್ಕಾಸ ಹೋಗ, ಬೈಸ್ಕೋತ್ಯಾ ಏನು ಅದಳ್ರಿಪ್ಪ, ಕೇಳುದಿಲ್ಲ. ಹೋಗ ಪಟ್ಟ ತೊಗೊಂಡು ಹೊಡ್ಕೋತ ಬಂದು ಬಿಡುವಾಗ. ನೀ ತಾಸು ಗಟ್ಲೆ ಮಾಡಿದ್ರೆ ಬಂದು ಬೈತಾರ ಅವ್ರು.
ರೀ ಎಲ್ಲದಾವು
ಹಾಂ ಬಾ, ಇಲ್ಲಂದ್ರೆ ಬಾ ಹೋಗ್ಲಿ.
ಹೆಂಗ್ ಕಟ್ ಮಾಡ್ತಾರ ಹೇಳು.
ನನಗೇನು ಗೊತ್ತಲಿ, ಬೈಸ್ಕೋತಿಚ್ಚಿ ನೀನು ಯಾವ ಯಾರ ಕೈಲಿದೆ. ಕ್ಷಮಿಸ್ರಪ್ಪ, ಯಾರೇ ನಿಮ್ದು ಹೊಲ ಇತ್ತು ನೀವು ನೋಡಾಯ್ತಿರಪ್ಪ, ಕ್ಷಮಿಸ್ಬಿಡ್ರಿ. ಏ ಮಂಗೆ ಏನು ಕೇಳೋದಿಲ್ರಿ ಈಕಿ, ಒಟ್ಟ ಕೇಳೋದಿಲ್ಲ. ಚಿನಿ ಬೈಸ್ಕೋತಿ ಪಟ್ಟ ತೊಗೊಂಡ್ ಬಾ, ನಾಟಕ ಮಾಡ್ಬೇಡ ಮತ್ತೆ ತಾಸುಗಟ್ಲೆ. ಏ ಅದು ಬೇಡದು, ಸುಮ್ಮ ದೊಡ್ಡದಾಗೈತದ. ಹಾಂ ಬಾ ಬಾ, ಇರ್ಲಿ ಬಾ, ಬೇಡ ಬಾ, ಸುಮ್ಮ ಕಟ್ ಮಾಡ್ಬೇಡ ಬಾ. ಏ ಹುಚ್ಚ ಮಂಗೆ ಅವೇ ಸೂರ್ಯಪಾನಿ ಅವು, ಬಾ ಬಾ ಲೇ ಚಿನಿ, ಅಂಜಿಕೆ ಬರ. ಏ
ನಾವ್ ನೋಡೋಣ ಅಂಜಿಕೆ ಬರ.
ಹಾಂ ಬಾ, ಶಾಣಿದಿ ಬಾ, ಮತ್ತೆ ಪಟ್ಟದ ಬಾ, ಆಟ ಆಡ್ಬೇಡ ಬಾ, ಟೈಮ್ ಆತ. ಅವು ಸುಮ್ಮನೆ ಕಟ್ ಮಾಡ್ಬೇಡ, ಇರ್ಲಿಲ್ಲ ಅಂದ್ರೆ ಬಾ ಹೋಗ್ಲಿ, ನಾಯಿ ಬತ್ ನೋಡಲ್ಲಿ, ಬಾ ಸುಮ್ ಬಾ.
ಅಯ್ಯೋ ಅದ್ರ ಸೂರ್ಯಪಾನ ಆಗಿಲ್ರಿ,
ಸುಮ್ ಚಪ್ಪಲ್ ಬಿಟ್ಟು ಅಡ್ಡಾಡ್ಬೇಕಿಲ್ಲ, ದಿಮಾಕ ಮಾಡ್ತಾಳ್ರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾಲ್ಕು ಕಡೆ ಗಾಡಿ ನಿಂದ್ರಿಸಿದ್ಲಿಕ್ಕಿ, ಅಲ್ಲಿ ಹೋಗಂಬಾ ಇಲ್ಲಿ ಹೋಗಂಬಾ, ಅಲ್ಲಿ ಸೂರ್ಯಪಾನ ಐತಿ ಇಲ್ಲಿ ಸೂರ್ಯಪಾನ ಐತಿ ಅಂತೇಳಿ. ಕಡೆಗೆ ಒಂದು ಸಿಕ್ತ, ಅಲ್ಲಿ ಯಾರೂ ಇರ್ಲಿಲ್ಲ ಬೀಸುವ. ಸುಬ್ಬಿ ನಡಿ ಶಾಣೆದಿ, ಹಿಡದಿ ಅರ್ಧ ದಾರಿ ಹೋಗ್ಬಿಡ್ತಿದ್ವಿ ನಾವು ಮತ್ತೆ.
ಅರ್ಧ ದಾರಿ ಬಿಡ್ತೈತಿ ಹುಚ್ಚರ್ಗತೆ ಅಲ್ರಿ. ಅದ್ರೊಳಗ್ ಸೂರ್ಯಪಾನ ಆಗಿಲ್ರಿ. ಅವ್ ಇನ್ನು ಈಗ ಸಿಗ ಆಕತ್ತ ಅನ್ಸತ್ತೆ. ಅವು ಏನ್ರಿ ಒಂಥರ ಅಂಜಿಕೆ ಬಂದಂಗ ಆತ್ವ, ಮುರ್ಯಾಕ ಬರ್ಲಿಲ್ಲ ನನಗ.
ಹಾಂ ಹ್ಞೂ
A few inches later.
So finally ಹೋಗಿ ಬಂದೇವ್ರಿ ದೇವ್ರಿಗೆ ದೇವ್ರಿಗೆ ಊಟ ಗೀಟ ಮಾಡಿ ಅಕ್ಕಿ ಮಕ್ಕೊಂಡಿದ್ದ, ನಾನು ಸ್ವಲ್ಪ ಕೆಲಸ ಮಾಡತ್ತಿದ್ದೆ. ಸುಮ್ಮ ನಾನು ಮತ್ತು ಪಿಂಟೆ ಸುಮ್ಮ ಕೂತಿದ್ದೇವ್ರಿ. ಹಾಂ ಹಾಂ ಬ್ಯಾಟ ಮಾಡಿದ್ಲ, ಬಜ್ಜಿ ಮಾಡ್ಕೊಡ್ಲಿ ಅಂತಂದ.
ಐತ್ರಿ ಬಜ್ಜಿ ಹಿಟ್ಟು ಉಳ್ದೈತಿ, ಅದಕ್ಕೆ ಬಜ್ಜಿ ಮಾಡ್ಕೊಡ್ಲೇನ ಅಂತಂದೆ.
ಅದೇ ಹೇಳತ್ತೀನಿ, ಅದೇ ಇಂಥವು ಮಾಡ್ತಾಳ್ರಿ. ಈ ಇರ್ಲಾರ್ದಾಗೂ ಮಾಡ್ತಾಳ. ನಾನು ಸುಮ್ಮ ಕೂತಿರ್ತೀನಿ, ಅದು ತಿಂಚಿನಿ ಇದು ತಿಂಚಿನಿ ಅಂತ ಕೇಳ್ತಾಳ. ಹ್ಞೂ ಅನ್ನ ಹೋಗ್ಬಿಡ, ನಾ ಮಾಡಲ್ಲ, ಅದು ಇಲ್ಲ ಇದು ಇಲ್ಲ ಅಂತಾಳ.
ಈಗ ಮಾಡ್ಕೊ.
ಇವತ್ತು ಅಂಥವ್ರಾಗ ಇವಾಗ ಅಂಥವ್ರ ಮಸ್ತ್ ಮಳಿ ಬ ಬರತೈತ್ರಿ ಹೊರಗೆ. ಬಜ್ಜಿ ಅಂದ್ಕೂಡ್ಲೆ ಇಬ್ರಿಗೂ ತಿನ್ಬೇಕು ಅನಸ್ತೆ. ಪಿಂಟೆ ನೋಡ್ರಿ ಫುಲ್ ಜಾಕೆಟ್ ಹಾಕೊಂಡು ಕೂತು ಬಿಟ್ಟ, ಅವ್ನು ತಂಡ ತಾಗತೈತೆ ಅನ್ಸತ್ತ ಅವನಿಗೆ. ಹಾಗೂ ಪಿಂಟೆ ನಡಿ.
ಏನ್ರಿ ಇನ್ನ ರಾಕಿನ ಕಟ್ಟಿಲ್ಲ ನೋಡ್ರಿ, ತಿರುಗಿ ಏಳುವರೆ ಆತ್ರಿ ಟೈಮ್.
ಅಯ್ಯ ಪಾಪ ಹುಡುಗ ಮುಂಜಾನೆ ವೇಟ್ ಮಾಡತ್ರಿ, ರಾಖಿ ಕಟ್ತಾರ, ನೀರು ಕಟ್ಬೇಕಿಲ್ಲ ರಾಖಿ ಅವನಿಗೆ.
ಡ್ರೆಸ್ ಹಾಕೊಂಡಿಲ್ಲ.
ಹುಚ್ಚ. ಅದೇನ್ ಮಾಡಿತ್ರಿ ಉಳ್ಕಿದ ಪಿಂಕು ಮತ್ತು ಅಚ್ಚು ಅಲ್ಲೇ ಅದಾರ್ರಿ. ಅಲ್ಲಿ ಬರ್ಬೇಕಂದ್ರೆ ಮಳಿ ಬರಾಕತೈತಿ, ಒಂದ್ ಸ್ವಲ್ಪ ಮಳಿ ಐತಿ. ಅಕ್ಕನೂ ಬಂದಿಲ್ಲ, ಅಕ್ಕಿನೂ ಬರ್ಬೇಕು ಅನ್ಕೊಂಡಿಲ್ಲ ರಾಖಿ ಕಟ್ಟಾಕ ನನಗೆ, ಅಕ್ಕಿನೂ ಬರಕ್ಕಾಗಿಲ್ಲ, ಮಳಿ ಐತಿ. ಈ ಹುಡುಗಿಲೇ ಒಂದ್ ಕೂತೈತಿ ಮುಂಜಾನೆ ಅಂದೆ. ಏನ್ ಮಾಡ್ತಿ, ನೀರು ಹೋಗ ಅವನು ಹೋಗಲಾಗ್ಯಾನ, ಮಳಿ ಬರತೈತಿ ಅವನು ಬಿಟ್ಟಾರ.
ಹ್ಮ್ ಛತ್ರಿನೇ ಇಲ್ಲ, ಛತ್ರಿ ಅಲ್ಲಿ ಐತಿ ಮಾಮ.
ನೀರು ಕಟ್ಬೇಕಿಲ್ಲ, ನೀರು ಕಟ್ಬೇಕಿಲ್ಲ ಅವನಿಗೆ.
ಹಾ ಡ್ರೆಸ್ ಇಲ್ಲ, ಲಾಂಗ್
ಏ ನಿಮ್ಮ ಅಪ್ಪ ಇವತ್ತಿನ ರಾಖಿ ಮುಗ್ದ ಬಿಡ್ತೀರಿ, ಇನ್ನು ನಾಳೆ ಕಟ್ತೀರಿ ಏನು ಇವತ್ತಿನ ರಾಖಿ?
ಸ
ಹುಡುಗ ನೋಡ್ರಿ, ಏಳು ಮೂವತ್ತಾತ್ರಿ ಟೈಮ್.
ಹಾಂ, ಏಳುವರೆ ಆಗಾಕ ಎಂಟು ಆಗಾಕ ಬತ್ರಿ, ಏಳುವರೆ ಎಂಟು ಆಗಾಕ ಬತ್ರಿ ಟೈಮ್. ಮಳಿ ಮಾತ್ರ ಅನೋ ಹೊಡ್ಯಾಕತೈತ್ರಿ. ನೋಡು ಬಲ್ಲಿ ಮಳಿ ಐತನೆ? ಏ ಐತ್ರಿಪ್ಪ, ಮಳಿ ಐತಿ.
ಮಳಿ
ಹೇ ಮಳಿ ಕನಕ ಹೊಡ್ಯಾಕತೈತಿ ಬಿಡ್ರಿಪ್ಪ. ಅದು ಮಳಿ ಜೋರೇ ಐತಿ, ಮಳಿ ಭಾಳ ಕೆಟ್ಟ ಜೋರು ಐತ್ರಿ ನೋಡ್ರಿ.
ಜೋರ್ ಐತ್ ಮಳಿ ಭಾಳ.
ಮಳಿ ಅನ್ನೋದು ಜೋರು ಐತಿ, ನಿಮಗೆ ಕಾಣೋದಿಲ್ಲ. ಹಾಂ, ಅಲ್ಲಿ ಕಾಣತೈತಿ ನೋಡ್ರಿ.
ಕಂಟಿನ್ಯೂ ಎರಡ್ ದಿವ್ಸ ಮಾತ.
ಒಂದು ಸಂಜೆ ಕಂಟಿನ್ಯೂ ಹೊಡ್ಯಾಕತೈತ್ರಿ, ಮುಂಜಾನೆ ಹೊಡ್ಯಾಕತ್ತಲ್ಲ ಅಂದ್ರೆ ನಾವು ಬಂದಂಗ ಹಿಡ್ದು ಹೊಡ್ಯಾಕತೈತ್ರಿ. ಮಧ್ಯಾಹ್ನದಿಂದ ಮಳಿ ಸಂಜೆ ನಾಲ್ಕಕ್ಕೇನು ಚಾಲು ಆಗಿದ್ದ ಕಂಟಿನ್ಯೂ ಮಳಿ ಐತಿ ನೋಡ್ರಿ. ಸಿಂಪಲ್ ಆರತಿ ರೆಡಿ ಆತ. ಹಾಂ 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 ಸ್ವೀಟ್ ಉಂಡೆ ಗಂಟೆ ಐತಿಲ್ಲ ಕೊಡು
ಹಾ,
ಶೇಂಗಾ ಉಂಡಿ.
ಮತ್ತೆ. ಎಸ್,
ಶೇಂಗಾ ಉಂಡಿ ಹ್ಯಾವ ಪುಟಾಣಿ ಸಕ್ರಿನೂ ಕೊಡ್ಬೋದು.
ಹ್ಞೂ
ಅದೇ ಸ್ವೀಟ್ ತೊಗೊಂಬರ್ಬೇಕು ಮತ್ತು ರಾಖಿ ತೊಗೊಂಬರ್ಬೇಕು.
ಇದು ಮಳಿ ಹತ್ತತ್ತಲ್ರಿಪ್ಪ ಈಗ.
ಮಳೆ ಒಂದು ಹತ್ತೈತ್ರಿ, ಏನ್ ಮಾಡ್ಬೇಕ್ರಿ ಇಂಥದ್ರಾಗ.
ರೆಡಿ ಆದ ನೋಡ್ರಿ. ರಾಖಿ ನೋಡ್ರಿ ಹೆಂಗದಾವ. ಏ ಮಸ್ತ್ ಅದಲ್ಲ ರಾಖಿ.
ನಂದು ಬ್ರದರ್ ನಾ ಮುಂಬೈಲಿಂದ ತಗೊಂಬಂದಿದ್ದೆ ರೀ ಇದು. ಇಲ್ಲೆಲ್ಲ ಕಡೆ ನೋಡಿದ್ರಿ, ಎಲ್ಲೂ ಇದ್ದಿದ್ದಿಲ್ರಿ ಇದು.
ಹ್ಞೂ ಎಲ್ಲಿ ನೋಡ್ಯಾಳ ಹೋಗಿ ಹೋಗಾಡ್ತಾಳ, ಎಟ್ಟು ಹೋಗಾಡ್ತಾಳ ನೋಡ್ರಿ.
ನೋಡೀನಿ.
ಸುಮ್ಮ ನೋಡ್ಯಾಳ ಕರಿ ಅಲ್ಲಿ.
ಕಟ್ಟಾಕೊಂಡ್ ಬರೋಲ್ತ್ರಿಪ್ಪ ಆಕಿ.
ಏನ್ ಲೇಟತನ ಮಾಡತ್ತಿಲ್ಲ ಒಂದು ರಾಖಿ ಕಟ್ಟಾಕ. ಹಾಂ
ನೋಡ್ರಿ.
ಎಸ್,
ಹಾಕ್ಬಿಡು ಒಟ್ಟು.
ಹಾಕ್ಬಿಡು.
ಹ್ಮ್ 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 ಹಾ, ಪೈಸೆ ತೋ.
ಪೇಶೆ ತೊಗೊಂಬಂದಿನಿ, ನೂರು ರೂಪಾಯಿ ತೊಗೊಂಬಂದಿನಿ, ತಂದಿಲ್ಲ ಅವ್ರು.
ಒಂದ್ ರೂಪಾಯಿ ಇಡು ಹೋಗ್ಯಪ್ಪ.
ಇಲ್ಲ ಅಲ್ಲೇ ರೊಕ್ಕನೇ ಇಲ್ಲ, ಏನು ಕೊಡ್ಲಿ ನಿನಗೆ? ಆಯ್ ಕೊಡ್ತೀನಿ.
ನೋಡ್ರಿ, ಒಂದ್ ರೂಪಾಯಿ ಕೊಟ್ಟಾರ ನೋಡ್ರಿ.
ಮೂರು ಮಂದಿ ನಡಬಾರ್ಕ ಒಂದ್ ರೂಪಾಯಿ.
ಹ್ಯಾಂಗ್ ಬರ್ತದ ಒಂದ್ ರೂಪಾಯಿ ಡಿವೈಡ್ ಮಾಡಕ್ಕೂ ಆಗಲ್ರಿ.
ಇಲ್ಲ ಅವನಿಗೆ ಹೇಳ್ಕೊಡ್ರಿ. ರಕ್ಷಣೆ ಮಾಡ್ಬೇಕು ನೋಡಪ್ಪ ನೀವು ಅವ್ರದ್ದು. ಉಲ್ಟಾ ಅವನೇ ಹೊಡಿತಾನ್ರಿ. ಹಕ್ಕಿ ಮೂರು ಮಂದಿ ಕೊಡ್ರಿ.
ತಿನ್ಬಿಡು.
A few minutes later.
ಬಜಿ ಹಂಗ ಹಿಂಗ ಮಾಡಾಳೆ.
ಮಸಾಲೆ ಹಾಕೋ.
ಹೊರಗೆ ಕುಡು ಕುಡು ಮತ್ತು ಮಸಾಲೆ ಹಾಕ್. ಯಾವ ಮಸಾಲೆ ಹಾಕ್ತಿ?
ಅಚ್ಚ, ಅದು ಐತ್ಲ ಅಲ್ಲಿ ಒಳಗೈತ್ ನೋಡಿ ಡಬ್ಬ್ಯಾಗ.
ಯಾವ್ದು? ಎಲ್ಲಿ ನೀನೇ ಹಾಕೊಡ್ಬಾ, ನಂಗೆ ಗೊತ್ತಿಲ್ಲ ಯಾವ್ದು.
ಒಂದ ನಿಮಿಷನಿಂದ ಹಂಗಿದ್ರೆ.
ಓಕೆ ಓಕೆ ಯಪ್ಪ, ಈಗ ಗರಂ ಮಸಾಲೆ ಹಾಕಾಗತ್ತಲ್ರಿ. ಓಕೆ, ಮತ್ತೆ ಸಾಕಲ್ಲ, ಮುಗೀತು ಅಷ್ಟೇ.
ಹ್ಮ್
ಇದು ಗರಂ ಮಸಾಲ. ಅಯ್ಯ ನೋಡ್ರಿ, ನಾನು ಪಿಂಕು ಹಚ್ಚು ಹೊರಗೆ ಕೂತೀವಿ. ನೋಡೋದು ಹೆಂಗಾಗ್ಯಾವ ಅಂತ ಟೇಸ್ಟ್ ಮಾಡಮ್ರಿ. ಹಾಂ ಹಾಂ ಓಕೆ ಓಕೆ ಆಗ್ಯಾವ್ರಿ.
ಗಟ್ಟಿಯಾಗ್ಯಾವ ಸ್ವಲ್ಪ. ಓಕೆ ಓಕೆ ಹಾಂ,
ಹ್ಮ್
ಕ್ಲಾಸ್ ಹೊಡತ್ತಿದ್ರು.
ಹ್ಯಾಪಿ ರಕ್ಷಾಬಂಧನ್ ಇಬ್ರಿಗೂ.
ಏ ಕಟ್ ಬಾಲಿ ಪಾಪ ಅವನಿಗೆ.
ನಿಂದ್ರಲೇ ಬನ್ನಿ, ಸ್ವೀಟ್ ತಗೊಂಬರ್ಲೆ ಬೇಡ.
ತಡಿಯಾ, ಆಕಿ ಬಂದ್ ಕಟ್ಟ ನಿಂಗೆ.
ಯಾಕೆ ನೀ ಯಾಕೆ ಕಟ್ಟೋದಿಲ್ಲ?
ನೀ ಕಟ್ಟಿದಿನ?
ಮಾಮ ಆಕೆ ಒಂದೇ, ನಾವೊಂದು ಇದು.
ಹಂಗ? ಹಾಂ, ಕಟ್ಟಿದ್ಲ ಪಿಂಕು?
ಇಲ್ಲ, ಕಟ್ಟಿಲ್ಲ.
ಕಟ್ ಮತ್ತೆ ಆಕಿ ಬರ್ತಾಳ, ಆಕಿಂದ ಭಾಳ ಕೆಲಸ ಅದಾವ, ಕಟ್ಟೆ.
ಈ ಕಡೆ ಇಡ್ತಾರ ಯಾರು?
ಭವಿಷ್ಯ ಇದು ಭವಿಷ್ಯ.
ಬಳಸಿರ ತಿನ್ನದ್ರ ಮ್ಯಾಲ
ಯವ್ವ.
ನಮ್ಮ ಮಮ್ಮಿ ಹೆಚ್ಚಾವ.
ತಗೋ ತಗೋ, ಏನಿಲ್ಲ ತಗೋ, ಇನ್ ತಗೋ.
ತಗೋ, ತೊಗೊಂಡ್ಬಿಡು, ನೀನೇ ತಗೋದು.
ತಗೊಂಬಿಡ, ನೀನೇ ತಗೊಳ್ಳ. ಅಯ್ಯೋ, ಇದನ್ನ ಯಾಕೆ ತಂದಿ?
ರಿಟರ್ನ್ ಗಿಫ್ಟ್ ಮತ್ತೆ.
ಆಪಲ್
ಆಪಲ್ ಪೆನ್.
ಆಪಲ್ ಮತ್ತೆ ತಗೋ.
ಪೆನ್.
ಇಲ್ಲ, ಅದು ನಿನಗೆ, ಅದು ನೀನು ನಿನಗೆ, ಅದು ನೀನೇ ತಗೋ, ನೀನೇ ತಗೊಳ್ಳೋದು.
ಆಪಲ್ ಮತ್ತೆ
ಹೋಗ್ತೀಯ?
ಯಾಕ?
ಹೊಂಟ ನಾಚ್ಕೋತಾನ್ರವ, ಶಾಯ್ ಅದ
ಅವ ಸ್ವಲ್ಪ ಇದು ಶಾಯಿ ಶಾಯಿ ಅದ.
ಏ, ಕಟ್ತಾ ಬಾ.
ಇರ್ಲಿ.
ಅವ ಸಾಕು.
ಅವ ಇವ ಸ್ವಲ್ಪ ಯಾಕೆ ಕಟ್ಲಿ ಚೆನ್ನಾಗಿ ಕಟ್ಟಿದ್ರು.
ಚಂದಂಗ್ ಕಟ್ಟಕ್ ಬರಂಗಿಲ್ಲ ಆಕಿ ಪಿಂಕಿ ಮಲ್ಯಕ.
ಅಯ್ಯೋ, ಪೆನ್ನು ಮತ್ತೆ ಆಪಲ್.
ಅತಿ ಮಾಡ.
ಮಾಮ, ಈಗ ನಿಂದ್ರ ಮಾಮಿ ಕೊಡಕ. ಮಾಮಿ ಬರ್ರಿ, ಆ, ಇದು ತಗೋಬರ್ರಿ
ಭಾರಿ ಅತ್ಲ.
ಇವ್
ಮಾ.
ತಡಿ ನಾನು.
ಇವ್ರಿಬ್ರು ಹುಡುಗರು ಯಾರು ಗೊತ್ತ್ರಿ? ನಮ್ಮ ಮನಿ ಮ್ಯಾಗ ಬಾಡ್ಗಿ ಬಂದಾರ, ಅವ್ರಿಬ್ರಿಗೆ ಕಟ್ಟಿದ್ವಿ ನಾವು.
ಹಾಂ, ಅದು ಹೆಂಗೆ ಕೂತ?
ಹ್ಯಾಪಿ ರಕ್ಷಾ ಬಂಧನ್.
ನೀನು ಕಟ್ಟಿದೇನ? ನೀ ಕಟ್ಟಿದಿ?
ಹಾ.
ನೀ ಕಟ್ಟೆ.
ನೀವೊಂದು ಕಟ್ಟ.
ಏ ಇರು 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 ಇರು.
ಅಲ್ಲಿ ಕೊಡ್ಬೇಕು, ಅವ್ರ ಕಡೆ ಅವ್ರ ಕಡೆ ಕೊಡ್ಬೇಕು.
ಬಾ, ನಾನು ಕಟ್ತೀನಂತ. ಇವ್ರಿಗೆ ಈಕೆ ಕೊಡು.
ಏ ಇಲ್ಲ, ನನಗೆ ಯಾಕೆ ಕೊಡ್ತಿ?
ಏ, ಆಕಿ ಕೊಡು.
ಅಕ್ಕಿ ಕೊಡ.
ಅವ್ ಮೊದ್ಲೇ ಹುಡುಗರಿದ ತೋರ್ಲಿ, ಹೋರ್ ಓದ್ತೀನಿ ನಡ್ರತನ.
ಚಂದಂಗ್ ಕಟ್ ನೋಡು ಸಡ್ಲಿ ಕಟ್ಟಾಕ್ರ ಬರ್ತತಿ ಏನು ಹೋಲ್ ಬಿಡೆ.
ಏ ಹೋಲ್ ಬಿಡೆ.
ನಿಮ್ ತಮ್ಮ ಇದು ನಿಮ್ಮ ಅಣ್ಣ ಓಡ್ ಹೋದ್ ನೋಡು.
ಹೌದು.
ಮಾಮಿ, ಆ ಜರ ಏच करा मामी, तुमचंच आरती मध्ये घालतो.
ಹಾ.
ಏನ ಮಾಮಿ, ನೋಡ್ರಿ ಮೊದಲು ರೊಕ್ಕ ನೋಡ್ರಿ, ಮೊದಲು ರೊಕ್ಕ ನೋಡ್ರಿ.
ನಡಿ ಹೋ ನಡಿ. ಐವತ್ತು ರೂಪಾಯಿ ಕೊಟ್ಟ ನೋಡ್ರಿ ನಮ್ಮ ತಮ್ಮ. ಹಂಗ.
ಭಾರಿ ಆತ. ಇಲ್ಲಿ ರೀ, ನಮ್ಮ ಅಕ್ಕನೂ ರಾಖಿ ಕಟ್ಟಿಲ್ಲ, ಬಟ್ ಅಕ್ಕಿ ಬ್ಲಾಗ್ ಮಾಡಕ್ ಹೋಗ್ಬೇಡ ಅಂತಂದ್ಲ. ಯಾಕಂದ್ರೆ ರೆಡಿಯಾಗಿ ಬಂದಿರ್ಲಿಲ್ಲ, ಬೇಡಪ್ಪ ಅಂತಂದ್ಲ. ಅವ್ರಿಗೆ ಸ್ವಲ್ಪ ಇಷ್ಟ ಆಗೋದಿಲ್ಲ ರೀ, ಅದಕ್ಕೆ ಹಂಗಾಗಿ ಬಿಟ್ಟೆ. ಸೊ ನೋಡ್ರಿ, ರಾಖಿ ಅಂತ ಆತು ಇವತ್ತು. ಮಸ್ತ್ ಐತಿ ನೋಡ್ರಿ ಅದು, ಕೃಷ್ಣಂದ ಐತಿ. ಹ್ಞೂ ರಾಖಿ ನೋಡ್ರಿ ಇನ್ನೇನೈತಿ. ಬಜ್ಜಿನೂ ತಿಂದಿವಿ, ಬಜ್ಜಿ ಓಕೆ ಓಕೆ ಆಗಿತ್ತು. ಊಟ ಮಾಡೋಣ.